Hi friends, welcome to K P S Property in Mysuru. ನಾನಿವತ್ತು ನಿಮಗೆ ಮುಡಾ ಅಪ್ರೋಡಲ್ಲಿ ತರ್ಟಿ ಫಾರ್ಟಿ ಡೂಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಕಾರ್ನರ್ ಪಕ್ಕದ ಬರುತ್ತೆ. ನಾರ್ತ್ ಈಸ್ಟು ನಾರ್ತ್ ಸೈಟ್ ಇದೆ, is to door ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ನು, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ, ಜಾಗ್ವಾರ್ ಫಿಟ್ಟಿಂಗ್ ಇದೆ. ಇದು ಬಂದು ಅಟ್ಯಾಚ್ ವಿಜಯನಗರ ಫೋರ್ ಸ್ಟೇಜ್ಗೆ ಅಟ್ಯಾಚ್ ಆದಂಗಿದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು ನಿಮಗೆ ರೆಡಿ ಟು ಮೂವ್ ಇದೆ. ನೋಡಿ, ನಿಮಗೆ ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಔಟ್ಸೈಡು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು, ಇನ್ಸೈಡು ಕೂಡ ಪಾರ್ಕ್ ಮಾಡ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದ್ರದ್ದು ಪ್ರೈಸ್ ಬಂದು ಒಂದು ಕೋಟಿ ಮೂವತ್ತು ಲಕ್ಷ ಹೇಳ್ತಿದ್ದಾರೆ. ಓನರ್ ವ್ಯಾಪಾರ ಇರುತ್ತೆ, ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ತರ್ಟಿ ಫೀಟ್ ರೋಡ್ ಇದೆ ಇದು. ನಿಮಗೆ ಅಕ್ಕಪಕ್ಕ ಎಲ್ಲ ಮನೆಗಳು ಬಂದಿದೆ, ಮತ್ತು ಪಕ್ಕದಲ್ಲೇ ಪಾರ್ಕ್ ಇದೆ. ಅದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಏನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ಥರ ಇದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ ಎಲ್ಲ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡ್ದಂಗೆ ವಿಡಿಯೋಗಳನ್ನ ನೋಡಿ. ಪೂರ್ತಿ ನೋಡಿದ್ರೆ ನಿಮಗೆ ನಾವು ವಿಡಿಯೋ ತೋರಿಸೋದೆಲ್ಲ ಅರ್ಥ ಆಗೋದು. ನಿಮಗೆ ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ನಿಮಗೇನೂ ಗೊತ್ತಾಗಲ್ಲ. ನೋಡಿ, ಇಲ್ಲಿ ನಿಮಗೆ ಒಂದು ಇನೋವಾ ಕಾರ್ನೇ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ಪಾರ್ಕಿಂಗ್ ಸ್ಪೇಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮೇನ್ ಡೋರು ಈಸ್ಟ್ ಮಾಡಿದ್ದಾರೆ. ಟೀಕು ಸುತ್ತ ಜಾಗ ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಸಂಪು ಪ್ರಾವಿಷನ್ ಮಾಡಿದ್ದಾರೆ. ಇದು ಬಂದು ನಿಮಗೆ ಏಯ್ಟ್ ತೌಸಂಡ್ ಲೀಟರ್ ಕೆಪಾಸಿಟಿ ಸಂಪಿದೆ. ಹಿಂದೆ ಸೇಫ್ಟಿ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಇವಾಗ ಒಳಗಡೆ ಎಂಟ್ರಿ ಆಗೋಣ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಟಿ ವಿ ಕ್ಯಾಬಿನೆಟ್ಟು ಮತ್ತು ನಿಮಗೆ ಓಪನ್ ಕಿಚನ್ನು, ಡೈನಿಂಗ್ ಹಾಲು. ಇದು ಮೇನ್ ಡೋರು ಪೂರ್ವಕ್ಕಿದೆ. ನೋಡಿ, ಇವಾಗ ಒಳಗಡೆ ಎಂಟ್ರಿ ಆದರೆ ನಿಮಗೆ ಒಂದು ಲಿವಿಂಗ್ ಏರಿಯಾ ತುಂಬ ಸ್ಪೇಸಿಯಸ್ ಆಗಿದೆ. ಹಾಗೆ ಟಿ ವಿ ಕ್ಯಾಬಿನೆಟ್ಟು, ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ಫಿನಿಶಿಂಗ್ ಸ್ಟೇಜಲ್ಲಿ ಇದೆ ಇದು. ಇದಿಷ್ಟು ನಿಮಗೆ ಲಿವಿಂಗ್ ಏರಿಯಾ. ಹಾಗೆ ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ, ಮತ್ತು ಓಪನ್ ಕಿಚನ್ನು, ಡೈನಿಂಗ್ ಹಾಲು ಕೂಡ ಪಕ್ಕದಲ್ಲೇ ನಿಮಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಪೂಜಾ ರೂಮು, ಪೂಜಾ ರೂಮ್ ಕೂಡ ನಾರ್ತ್ ಫೇಸಿಂಗ್ ಇದೆ.
ಸಿಟಿಗೆ ನಿಮಗೆ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಈ ಮನೆಯಿಂದ ಸಿಟಿ ಸೆಂಟ್ರ್ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. Attach to Vijayanagar four stage second phase. ನೋಡಿ, ಇಲ್ಲಿ ಯುಟಿಲಿಟಿ ಇದೆ. ಹಾಗೆ ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ. ಯಾರು ಸರ್ವೆಂಟ್ ಬಂದರೆ ನಿಮಗೆ ಒಳಗಡೆ ಎಂಟ್ರಿ ಆಗೋದಕ್ಕೆ ಇಲ್ಲಿ ಸೇಫ್ಟಿ ಡೋರ್ ಹಾಕಿದ್ದಾರೆ. ಹಾಗೆ ನಿಮಗೆ ಸಿಲಿಂಡ್ರಿಗೆ ಪ್ರಾವಿಷನ್ ಮಾಡಿದ್ದಾರೆ. ಗಾಳಿ ಬೆಳಕೆಲ್ಲ ತುಂಬ ನೀಟಾಗಿದೆ. ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ವಾಷಿಂಗ್ ಮಿಷಿನ್ ಇಲ್ಲಿ ನೀವು ಇಟ್ಕೋಬೋದು. ಕೆಳಗಡೆ ಒಂದು ರೂಮ್ ಇದೆ, ಮೇಲ್ಗಡೆ ಎರಡು ರೂಮ್ ಇದೆ. ಅದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಹಾಗೆ ಇಲ್ಲಿ ಕುಬೇರನ ಮೂಲೆಯಲ್ಲಿ ರೂಮ್ ಇದೆ. ರೂಮ್ ಕೂಡ ಸ್ಪೇಸಿಯಸ್ ಆಗಿದೆ, ತುಂಬ ಸ್ಪೇಸಿಯಸ್ ಆಗಿದೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು. ಹಾಗೆ ವಿತ್ ವಾರ್ಡ್ರೋಬು ಅಟ್ಯಾಚ್ ಇದೆ. ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಪೇಂಟಿಂಗ್ ಕೆಲಸ ಫಿನಿಶಿಂಗ್ ನಡೀತಾ ಇದೆ. ಹಾಗೆ ಇದು ಜನರಲ್ ಟಾಯ್ಲೆಟು ವಿತ್ ಅಟ್ಯಾಚ್ ಮಾಡಿದ್ದಾರೆ. ಎರಡು ಕಾಮನ್ ಮಾಡಿದ್ದಾರೆ. ರೂಮ್ಗೂ ಕೂಡ ಅಟ್ಯಾಚು, ಜನರಲ್ಗೂ ಕೂಡ ಎರಡು ಡೋರ್ ಇಟ್ಟು ಕಾಮನ್ ಮಾಡಿದ್ದಾರೆ. ವೆಸ್ಟರ್ನ್ ಕಮೋಡು. ಹಾಗೆ ಇಲ್ಲಿ ಒಂದು ಹ್ಯಾಂಡ್ ವಾಶ್ ಬೇಷನ್ ಇಟ್ಟಿದ್ದಾರೆ. ನೋಡಿ, ಇದು ನಿಮಗೆ ಫಸ್ಟ್ ಫ್ಲೋರ್ ಹೋಗೋದಕ್ಕೆ. ಫಸ್ಟ್ ಫ್ಲೋರ್ಲಿ ಎರಡು ಬೆಡ್ರೂಮ್ ಇದೆ, ವಿತ್ ಬಾಲ್ಕನಿ ಇದೆ, ಅಟ್ಯಾಚ್ ಇದೆ, ವಾಕಿಂಗ್ ವಾರ್ಡ್ರೋಬ್ ಇದೆ. ಬನ್ನಿ ಹೋಗೋಣ, ಮೇಲ್ಗಡೆ ಹೋಗೋಣ, ಯಾವ್ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಸ್ಟೆಪ್ಸು ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ, ಎಸ್ ಎಸ್ ರೈಲಿಂಗ್ಸ್ ಇದೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ರೂಮ್ ಕೂಡ ಸ್ಪೇಸಿಯಸ್ ಆಗಿದೆ. ಇಲ್ಲಿ ಮೇಲ್ಗಡೆ ಬಂದರೆ ನಿಮಗೆ ಒಂದು ಲಿವಿಂಗ್ ಏರಿಯಾ ಸಿಗುತ್ತೆ. ಹಾಗೆ ಲೆಫ್ಟ್ಗೆ ಒಂದು ರೂಮು, ರೈಟ್ಗೆ ಒಂದು ರೂಮ್ ಮಾಡಿದ್ದಾರೆ. ಇದು ಬಂದು ಲಿವಿಂಗ್ ಏರಿಯಾ. ಇದು ಬಂದು ಮಾಸ್ಟರ್ ಬೆಡ್ರೂಮು. ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ ಮಾಸ್ಟರ್ ಬೆಡ್ರೂಮ್ಗೆ. ನೋಡಿ, ಇಲ್ಲಿ ಅಟ್ಯಾಚ್ ಬರುತ್ತೆ ಸ್ಲೈಡಿಂಗ್ ವಾರ್ಡ್ರೋಬು. ತುಂಬ ಕಮ್ಮಿಗಿರುವಂಥ ಮನೆ ಇದು. ಒಂದು ಕೋಟಿ ಮೂವತ್ತು ಲಕ್ಷ, ತರ್ಟಿ ಫಾರ್ಟಿ ನಿಮಗೆ ವಿಜಯನಗರ ಫೋರ್ ಸ್ಟೇಜಲ್ಲಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಹೇಳ್ತಾರೆ. ಇದು ಮೂಡ ಅಪ್ರೋಡು ಒಂದು ಕೋಟಿ ಮೂವತ್ತು ಲಕ್ಷ ಹೇಳ್ತಿದ್ದಾರೆ. ನೆಗೋಷಿಯಬಲ್ ಇದೆ. ಕೆಳಗಡೆ ಎಲ್ಲ ನಿಮಗೆ ಫಿನಿಶಿಂಗ್ ವರ್ಕ್ ನಡೀತಿದೆ. ಜಾಗ್ವಾರ್ ಫಿಟ್ಟಿಂಗ್ ಇದೆ, ಎಂಟೈರ್ ಬಿಲ್ಡಿಂಗು. ಹಾಗೆ ಈ ರೂಮ್ಗೆ ಒಂದು ಬಾಲ್ಕನಿ ಬಿಟ್ಟಿದ್ದಾರೆ ಸಪ್ರೇಟು. ಇಲ್ಲಿ ಬಾಲ್ಕನಿ ಬರುತ್ತೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಂಟ್ರೆಸ್ಟೆಡ್ ಬೈರು ಕಾಲ್ ಮಾಡ್ಬೋದು.
ಇದು ಎರಡನೇ ಬೆಡ್ರೂಮು. ಇಲ್ಲಿ ಬಂದು ನಿಮಗೆ ಮೂರನೇ ಬೆಡ್ರೂಮ್ ಇದೆ. ಇದಕ್ಕೂ ಕೂಡ ಅಟ್ಯಾಚ್ ಇದೆ. ನೋಡಿ, ನಾನು ಯಾವುದೇ ಥರದ್ದು ಲೈಟ್ ಆನ್ ಮಾಡಿಲ್ಲ. ಯಾರೆಲ್ಲ ಒಂದು ಮೈಸೂರಲ್ಲಿ ಮನೆ ಮಾಡ್ಕೋಬೇಕು, ಮನೆ ತಗೊಳ್ಬೇಕು ಅಂತಿದ್ರೆ ಅವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸ್ಲೈಡಿಂಗ್ ವಾರ್ಡ್ರೋಬ್ ಇದು ಕೂಡ, ಇದಕ್ಕೂ ಕೂಡ ಇಲ್ಲಿ ಅಟ್ಯಾಚ್ ಇದೆ. ಇದು ಕೂಡ ವೆಸ್ಟರ್ನು. ಬೀಮ್ಸು ಮತ್ತು ಪಿಲ್ಲರ್ಸು ತುಂಬ ನೀಟಾಗಿ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಒಂದು ಸಿಟೌಟ್ ಬರುತ್ತೆ, ಜನರಲ್ ಸಿಟೌಟು. ಆ ರೂಮ್ಗೆ ಸಪ್ರೇಟ್ ಸಿಟೌಟ್ ಇದೆ, ಇದಕ್ಕೆ ಸಪ್ರೇಟು ಸಿಟೌಟ್ ಇದೆ. ಇಲ್ಲಿ ಸಿಟೌಟು ಜಾಗ ಇದೆ. ಯಾವ ರೀತಿ ಇದೆ ತೋರಿಸ್ತೀನಿ ಅದನ್ನು ಕೂಡ. ಕೆಲವೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾಯಿದ್ರು, ನಮಗೆ ಸಿಟೌಟ್ ತೋರಿಸಿ ಸರ್, ಸಿಟೌಟು ತೋರಿಸ್ತಲ್ಲ ನೀವು ಯಾವುದೇ ವೀಡಿಯೋದಲ್ಲಿ ಅಂತ ಹೇಳ್ತಿದ್ರು. ಹಾಗಾಗಿ ಸಿಟೌಟ್ನ ತೋರಿಸ್ತಾ ಇದ್ದೀನಿ. ಇದು ಕೂಡ ಸ್ಪೇಸಿಯಸ್ ಆಗಿದೆ. ಹಾಗೆ ಇದು ಬಂದು ನಿಮಗೆ ಟೆರೆಸ್ಗೆ ಹೋಗೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಟೆರೆಸ್ಗೆ ಮೇಲ್ಗಡೆ ನಿಮಗೆ ಓವರ್ ಹೆಡ್ ಟ್ಯಾಂಕು, ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಒಂದು ಕೋಟಿ ಮೂವತ್ತು ಲಕ್ಷ, one point three zero C R negotiable. ಇಲ್ಲಿ ಸೇಫ್ಟಿ ಡೋರು ಹಾಕಿದ್ದಾರೆ. ಹಾಗೆ ನಿಮ್ದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡ್ಕೊಡ್ತೀನಿ. ಇಲ್ಲಿ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿದ್ದಾರೆ, ಸೋಲಾರ್ಗೆ ಪೈಪ್ಲೈನ್ ಮಾಡಿದ್ದಾರೆ. ಇಲ್ಲಿ ಟ್ಯಾಂಕು ಹೆಡ್ರೂಮ್ ಮೇಲ್ಗಡೆ ಟ್ಯಾಂಕ್ ಇಟ್ಟಿದ್ದಾರೆ. ತುಂಬ ನೀಟಾಗಿ ಮಾಡಿದ್ದಾರೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ದಯವಿಟ್ಟು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.